ಗೌರಿಯ ಕತೆ ಮತ್ತು ಗೌರಿಯ ಜೀವನವನ್ನ ಇವತ್ತು ತೆರೆ ಮೇಲೆ ಕಾಣೋದು, ತೋರಿಸೋದು ತುಂಬ ಕಷ್ಟದ ಸ್ಥಿತಿ. ಮತ್ತು ನಾನೊಬ್ಬ ತಮ್ಮನಾಗಿ ಅವಳನ್ನ ನಾನು ನೋಡಿರೋ ರೀತಿನೇ ಬೇರೆ. ಒಬ್ಬ ತಮ್ಮನಾಗಿ, ಒಬ್ಬ ಪತ್ರಕರ್ತೆ ಆಗಲ್ಲ ಅಥವಾ ಒಂದು ಆಕ್ಟಿವಿಸ್ಟ್ ಆಗಲ್ಲ, ತಮ್ಮನಾಗಿ ನೋಡಿರೋದು ಬೇರೆ. ಅದನ್ನ ತೋರಿಸೋದು ತುಂಬ ಕಷ್ಟ ಆಗುತ್ತೆ, ನ್ಯಾಯ ಒದಗಿಸೋಕ್ಕಾಗಲ್ಲ, ಅದು ತುಂಬ ಕಷ್ಟ ನನಗೇನೆ. ಯಾಕೆ ಅಂತಂದ್ರೆ ಹಲವಾರು ಅದು ವಿಷಯಗಳು ಹೊರಗೆ ಬರುತ್ತೆ. ನಾನು ಒಬ್ಬ ಅಕ್ಕನಾಗಿ ತೋರಿಸ್ಬೋದೇ ಹೊರತು ಒಂದು ಪತ್ರಕರ್ತೆಯಾಗಿ ಅಥವಾ ಒಂದು ಆಕ್ಟಿವಿಸ್ಟ್ ಆಗಿ ತೋರಿಸೋದು ತುಂಬ ಕಷ್ಟ ಇದೆ ನನಗೆ ವೈಯಕ್ತಿಕವಾಗಿ. ಸೊ ಈ ರೀತಿಯಲ್ಲಿ ಅವಳು ಒಂದು ಅಕ್ಕನಾಗಿ, ತಾಯಿಯಾಗಿ ನಾನು ಅವಳನ್ನ ನೆನೆಸ್ಕೊಂಡು ಅವಳ ನೆನಪಿನಲ್ಲಿ ಅದನ್ನ ಅವಳ ಹೆಸರಿಟ್ಟಿದ್ದೀನಿ ಹೊರತು, ನಾನು ಮುಂಚಿನ ಹೇಳಿದ್ದೀನಿ, ಮುಹೂರ್ತದಲ್ಲೇ ಹೇಳಿದೆ, ಇದು ಗೌರಿಯ ಕತೆ ಅಲ್ಲ ಇದು. ನಾನು ಯಾವುದೇ ರೀತಿಯಲ್ಲಿ ಅವಳಿಂದ ಆ ಹೆಸರಿಂದ ನಾನು ಅದನ್ನು ಒಂದು ಗಿಮಿಕ್ ಮಾಡಿ ಬೆನಿಫಿಟ್ ತಗೊಳ್ಳೋವಂಥ ಒಂದು ಪರಿಸ್ಥಿತಿ ನಾನು ಯಾವತ್ತೂ ಮಾಡಲ್ಲ. ಅವಳ ಆಶೀರ್ವಾದ ಪಡೆದವತ್ತು ಅವಳ ಸಮಾಧಿ ಹತ್ರ ನನ್ನ ಇನ್ವಿಟೇಷನ್ ಕಾರ್ಡ್ ಇಟ್ಟು ಅವ್ರು ಬಂದು ಮುಹೂರ್ತ ಮಾಡಿ ಅವ್ರು ಫಸ್ಟ್ ಟೈಮ್ ತೊಗೊಂಡು ಅವತ್ತೇ ಹೇಳಿದೆ, ಗೌರಿಯ ಕತೆ ಅಲ್ಲ ಇದು, ಗೌರಿಯ ಪ್ರೀತಿಯಿಂದ ಇಟ್ಟಿದ್ದೀನಿ ಹೆಸರು ಅಂತ. ಅವತ್ತಿನ ನಾನು ಹೇಳಿದೆ, ಇವತ್ತು ಅದನ್ನ ಹೇಳ್ತೀನಿ. ಯಾಕಂದ್ರೆ ಅದರಿಂದ ನಾನು ಲಾಭ ಪಡೆಯೋದಾಗಲಿ, ಅದರಿಂದ ಒಂದು ಗಿಮಿಕ್ ಮಾಡೋದಾಗಲಿ ಅದು ಬೇಕಾಗಿಲ್ಲ. ಯಾಕಂದ್ರೆ ಅವಳು ಅಕ್ಕನಾಗಿ ತಾಯಿಯಾಗಿ ನನಗೆ ತುಂಬ ಹೆಮ್ಮೆ ಇದೆ, ಅವಳ ಬಗ್ಗೆ ತುಂಬ ಪ್ರೀತಿ ಇದೆ. ಅದಕ್ಕೋಸ್ಕರ ಆ ಹೆಸರನ್ನ ಇಟ್ಕೊಂಡು ಅವಳ ನೆನಪಿನಲ್ಲಿ ಹಲವಾರು ಜನ ಮತ್ತೆ ಗೌರಿ ನೆನೆಸ್ಕೊತಾರೆ, ನೆನಪು ಗೌರಿಯ ಲಂಕೇಶನ್ನ ಒಂದು ಅಕ್ಕನಾಗಿ ನೆನೆಸ್ಕೊತಾರೆ, ಅವಳನ್ನ ಒಂದು ಸ್ನೇಹ ಸ್ನೇಹಿತೆಯಾಗಿ ಗೆಳತಿಯಾಗಿ ನೆನೆಸ್ಕೊತಾರೆ.